ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕಲ್ವಾ? ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ನಮ್ಮ ಡಾಕ್ಟ್ರು ಗಣೇಶ್ ಕಾಸರಗೋಡು ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ, Thank you Nitish.
ಏನು ಸರ್ ಇವತ್ತು ಒಂಥರ ಶೈನಿಂಗ್ ಪಟ ಪಟ ಅಂತ ಬರ್ತಾ ಇದೆ.
ಅಲ್ಲ ಅಲ್ಲ, ಇದು ಪ್ಯೂರ್ ಕಾಟನ್.
ಕಾಟನ್, ಓಕೆ.
ಹೌದು.
ಸೊ
ಆ ಕಾಟನಿಂದ ಮಾಡಿದಂತಹ ಫ್ಲ್ಯಾಗ್ನ ಆ ಸಿನಿಮಾದ ಬಗ್ಗೆ ನಾವು ಮಾತಾಡಲಿಕ್ಕೆ ಹೊರಟಿದ್ವಿ. ಯಾವುದು?
ಹೇಳ್ಬಿಡಿ ಸರ್ ನೀವೇ ವೀಕ್ಷಕರಿಗೆ.
ವೀರಪ್ಪ ನಾಯಕ.
ವೀರಪ್ಪ ನಾಯಕ
ಎಸ್.
ಚಿತ್ರ ವೀರಪ್ಪ ನಾಯಕ ಚಿತ್ರ ತೆರೆಕಂಡ ವರ್ಷ 1999. ಲಾಂಛನ ಕಲಾಧರೆ ಆರ್ಟ್ಸ್. ಕತೆ, ಚಿತ್ರಕತೆ, ಗೀತರಚನೆ, ನಿರ್ಮಾಪಕರು, ನಿರ್ದೇಶನ ಎಸ್ ನಾರಾಯಣ್ ಅವರು. ಸಂಭಾಷಣೆ BL Venu, ಛಾಯಾಗ್ರಹಣ ಆರ್ ಗಿರಿ, ಸಂಗೀತ ರಾಜೇಶ್ ರಾಮನಾಥ್, ಸಂಕಲನ PR Soundararajan. ಚಿತ್ರದ ತಾರಾಗಣದಲ್ಲಿ ವಿಷ್ಣುವರ್ಧನ್, ಶ್ರುತಿ, ಸುಧೀರ್, ಶೋಭರಾಜ್, ಕೋಟೆ ಪ್ರಭಾಕರ್, ರೇಣುಕಾ ಪ್ರಸಾದ್, ಆಗ್ರೋ ಚಿಕ್ಕಣ್ಣ, ಸೌರವ್, ಭವ್ಯಶ್ರೀ ರೈ, ಹೇಮಾ ಚೌಧರಿ, ಆಶಾಲತಾ ಮುಂತಾದವರು. ಡಾಕ್ಟ್ರೇ, ವೀರಪ್ಪ ನಾಯಕ ಒಂದು ದೇಶಭಕ್ತಿನ ಬಡದೆಬ್ಸೋವಂಥ ಕಥೆ. ಈ ಕಥೆಗೆ ಹೋಗೋ ಮುಂಚೆ ಮೊದಲನೇದಾಗಿ ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದೆ. ಮೊದಲನೇದಾಗಿ ವೀರಪ್ಪ ನಾಯಕ ಒಂದು ದೇಶಭಕ್ತಿನ ಬಡದೆಬ್ಸುವಂಥ ಸ್ಟೋರಿ. ವಿಷ್ಣುವರ್ಧನ್ ಅವರ ಪಾತ್ರನೇ ಆ ರೀತಿ ಇದೆ. ಜೊತೆಗೆ ಅವರ ಫ್ಯಾಮಿಲಿ ನಡೆಯುವಂಥ ಕೆಲವೊಂದು ಘಟನೆಗಳು ಅದೆಲ್ಲ ಹೇಗೆ ಮೂಡು ಬರುತ್ತೆ, ಒಂದು ಕಥೆಯಾಗಿ ನಮ್ಮ ಮುಂದೆ ಮೂಡು ಬರುತ್ತೆ ಅಂದರೆ ವೀರಪ್ಪ ನಾಯಕ.
ಎಸ್ ಎಸ್ ಎಸ್
ಡಾಕ್ಟರ್, ಈ ಚಿತ್ರದ ಬಗ್ಗೆ ಹೇಳೋದಾದರೆ ನಿಮ್ಮ ಅಭಿಪ್ರಾಯ?
ವೀರಪ್ಪ ನಾಯಕ ಇದು ಎಸ್ ನಾರಾಯಣ್. ನಾನು ಅವರು ಫೋನ್ ಮಾಡಿದಾಗೆಲ್ಲ ಎಸ್ ನಾರಾಯಣ್, ನೋ ನಾರಾಯಣ್ ಅಲ್ಲ ಅಂತೇಳಿ ಹೇಳ್ತೇವೆ. ಸೊ ಯಾವುದಕ್ಕೂ ಅವರು ಎಸ್ ಎಸ್ ಹೇಳೋದು, ಅದರಿಂದ ಎಸ್ ನಾರಾಯಣ್ ಕರೆಕ್ಟಾಗಿದೆ ಅಂತ.
ಹೌದು
ಅವರು ಅವರ ತಲೆಯಲ್ಲಿ ಒಂದು ಒಳ್ಳೆದಿತ್ತು. ಅದಕ್ಕೆ ಮೂಲ ಇದು ಗರಗ ಅಂತ ಒಂದು ಗ್ರಾಮ ಉತ್ತರ ಕರ್ನಾಟಕದಲ್ಲಿ. ಆ ಗರಗ ಗ್ರಾಮದಲ್ಲಿ ಬಾವುಟ, ನಮ್ಮ ರಾಷ್ಟ್ರೀಯ ಬಾವುಟ ಇದೆಯಲ್ಲ, ಅದನ್ನು ಮಾಡುವಂಥ ಒಂದು ಜಾಗ, ಇಡೀ ಇಂಡಿಯಾಕ್ಕೆ ಸಪ್ಲೈ ಮಾಡುವಂಥ ಒಂದು ಜಾಗ.
ಹೌದು
ಅದಕ್ಕೆ ನಾನು ಕಾಟನ್ನ ಇದು ಮಾಡಿಕೊಂಡೆ, ಅದನ್ನು ಕಂಪೇರ್ ಮಾಡಿಕೊಂಡೆ. ಅದು ಕಾಟನ್ ಬಟ್ಟೆಯನ್ನು ಮಾಡುವಂಥದ್ದು, ಅದಕ್ಕೆ ಸ್ಪೆಷಲ್ ಇದು ಬೇಕು, ಅಟೆನ್ಷನ್ ಬೇಕು. ಅದು ಅಷ್ಟು ಇಂಡಿಯಾಕ್ಕೆ ಸಪ್ಲೈ ಮಾಡೋದು ಅಲ್ಲಿಂದಲೇ, ಗರಗ ಗ್ರಾಮದಿಂದಲೇ. ಅದನ್ನು ನೋಡಿದ ಅಲ್ಲಿಗೆ ಹೋಗಿದ್ದರು ಇವರು ಒಂದು ಸಲ. ಅದನ್ನು ನೋಡಿದ ಮೇಲೆ ಅವ್ರಿಗೆ ಅನಿಸಿದ್ದೇನೆಂದರೆ, ಇದಕ್ಕೆ ಸಂಬಂಧಪಟ್ಟ ಒಂದು ಸಿನಿಮಾ ಯಾಕೆ ಮಾಡಬಾರ್ದು, ಅದಕ್ಕೆ ರಾಷ್ಟ್ರೀಯವಾದ ಒಂದು ಟಚ್ ಕೊಟ್ಟು ನಾಯಕನ ದೊಡ್ಡ ರೀತಿಯಲ್ಲಿ ಬೆಳೆಸುವಂಥ ಒಂದು ಸಬ್ಜೆಕ್ಟ್ ಮಾಡಿದರೆ ಹೇಗೆ ಅಂತ ತಲೆಯಲ್ಲಿ ಹೋಯ್ತವರಿಗೆ. ಅವರು ಇದನ್ನು ಸಬ್ಜೆಕ್ಟಾಗಿ ಸ್ಕ್ರಿಪ್ಟಾಗಿ ಮೊದಲು ಒಂದು ಸ್ಟೋರಿ ಎಳೆ ಬಂತು, ಆಮೇಲೆ ಸ್ಕ್ರಿಪ್ಟ್ ಮಾಡಿಕೊಂಡ್ರು, ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಸೊ ವಿಷ್ಣುವರ್ಧನ್ ಆಯ್ಕೆ ಮಾಡಿಕೊಂಡ್ರು. ತಕ್ಕ ಹಾಗೆ ಶ್ರುತಿ ಪಾತ್ರ ಇದೆಯಲ್ಲ, ವಿಷ್ಣುವರ್ಧನ್ದು ಎಷ್ಟು ದೊಡ್ಡದಾಗಿದೆಯೋ, ದೊಡ್ಡ ಮಹತ್ವದ ಶ್ರುತಿ ಕೂಡ ಅಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇಡೀ ಆಡಿಯನ್ಸನ್ನು ಇಟ್ಕೊಂಡಿದ್ದಾರೆ, ಈಕ್ವಲ್ ಅವರಿಗೆ 50-50% ಆರಾಮಾಗಿ ಕೊಡ್ಬೋದು ಮಾರ್ಕ್, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದರ ಹಿನ್ನೆಲೆಯ ಕೈವಾಡ ಎಸ್ ನಾರಾಯಣದ್ದು.
ಹೌದು ಡಾಕ್ಟ್ರೇ, ನನಗೆ ಈ ಸಿನಿಮಾ ನೋಡ್ತಾ ನೋಡ್ತಾ ತುಂಬ ಖುಷಿಯಾಗಿದ್ದೇನೆಂದರೆ ದೇಶಭಕ್ತಿಯ ಒಂದು ಟಚ್ ಕೊಡೋದಲ್ಲದೆ ಒಂದು ಫ್ಯಾಮಿಲಿಯ ಒಂದು ವ್ಯಾಲ್ಯೂಸ್ನ ತಿಳಿಸ್ಕೊಡುತ್ತೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ನಮ್ಮ ದೇಶಕ್ಕೆ ನಾವೇನು ಕೊಡುಗೆ ಕೊಡ್ತೀವಿ, ದೇಶ ನಮಗೆ ಎಷ್ಟು ಕೊಟ್ಟಿದೆ ಅನ್ನೋದಲ್ಲದೆ ನಾವು ದೇಶಕ್ಕೆ ಏನೇನು ಮಾಡ್ಬೋದು, ಏನು ಕೊಡುಗೆ ಕೊಡ್ಬೋದು ಅನ್ನೋದು ಕೂಡ ಈ ಸಿನಿಮಾ ನೋಡಿ ತಿಳ್ಕೊಳ್ಬೋದು.
ಹ್ಞೂ ಹೌದು ಹೌದು ಹೌದು, ಖಂಡಿತ.
ನನಗೆ ಮೊದಲನೇ ಪ್ರಶ್ನೆ ನಿಮಗೆ, ನಿರ್ಮಾಪಕರು ಎಸ್ ನಾರಾಯಣ್ ಅಂತ ಇದೆ. ನಿರ್ಮಾಪಕ ಎಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟಿದ್ರು ಎಸ್ ನಾರಾಯಣ್ ಅವರು. ನಿರ್ಮಾಣ ಅವರೇ ಮಾಡಬೇಕು ಅಂತಿತ್ತ ಅಥವಾ ನಿರ್ಮಾಪಕರು ಯಾರೋ ಸಿಗ್ಲಿಲ್ವಾ?
ಇಲ್ಲ, ಸಿಗಲಿಲ್ಲ. ಇಂಥ ಸಬ್ಜೆಕ್ಟ್ ಕತೆ ಕೇಳಿದರೆ ನಿರ್ಮಾಪಕರು ಹೌದಾ ನೋಡುವ ಒಂದು ಸ್ವಲ್ಪ ಏನೋ ಬೇರೆ ಮಸಾಲೆ ಸೇರಿಸಲಿಕ್ಕೆ ಇವರು ರೆಡಿ ಇಲ್ಲ. ಅಂದರೆ ಕಮರ್ಷಿಯಲ್ ವ್ಯಾಲ್ಯೂ ಇರುವಂಥ ಸಿನಿಮಾ ಮಾಡಲಿಕ್ಕೆ ಯಾರಾದರೂ ದುಡ್ಡು ಹಾಕಲಿಕ್ಕೆ ಬರ್ತಾರೆ. ನಾರಾಯಣ ಹೆಸರಿದೆ, ಅದರಲ್ಲೇನು ಅನುಮಾನ ಇಲ್ಲ. ವಿಷ್ಣುವರ್ಧನ್ ಹೆಸರಿದೆ, ಶ್ರುತಿ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ದುಡ್ಡು ಹಾಕಲಿಕ್ಕೆ ಬರಲಿಲ್ಲ. ಸೊ ನಾನೇ ಮಾಡ್ಕೊಳ್ತೇನೆ, ನನ್ನ ಕಲ್ಪನೆಯನ್ನು ನಾನು ಜನರಿಗೆ ತಿಳಿಸ್ತೇನೆ, ಯಾವ ರೀತಿ ಮಾಡಬೇಕು ಅದನ್ನು ನಾನು ನನ್ನ ಇಂಟ್ರೆಸ್ಟ್ ಏನಿದೆಯೋ ಅದೇ ರೀತಿ ಸಿನಿಮಾ ತೋರಿಸ್ತೇನೆ ಅಂತೇಳಿ ನಾರಾಯಣ್ ಸ್ವಂತ ಇಂಟ್ರೆಸ್ಟ್ ಹಾಕೊಂಡು ಮಾಡಿರೋದು. ಎಲ್ಲಿ ಸಾಲ ಮಾಡಿದರು ಏನು ಮಾಡಿದ್ರು ಅದು ಆಮೇಲೆ ಪ್ರಶ್ನೆ. ನಿರ್ಮಾಪಕರ ಸ್ಥಾನದಲ್ಲಿ ನಾರಾಯಣ ಕೂತ್ಕೊಂಡಿದ್ದಾರೆ.
ಒಟ್ಟಿನಲ್ಲಿ ಯಾವ ರೇಂಜಿಗೆ ಹಿಟ್ ಆಗಿತ್ತು ಸರ್ ಈ ಸಿನಿಮಾ?
ದೊಡ್ಡ ಹಿಟ್ಟು ಅಂತ ಹೇಳಲಿಕ್ಕಾಗಲ್ಲ, ಬಟ್ ನೋಡಿದವರು ಒಂದು ಗಂಭೀರವಾದ, ಅದು ಸಬ್ಜೆಕ್ಟೇ ಗಂಭೀರವಾದ್ದು, ಅಷ್ಟೇ ಗಂಭೀರವಾಗಿ ನಿರೂಪಣೆ ಮಾಡಿದ್ದಾರೆ.
ಹೌದು,
ಆ ಕಾರಣಕ್ಕಾಗಿ ಅದು ಜನ ಮೆಚ್ಚಿದ್ದಾರೆ. ಬಟ್ ಇದು ಏನು ಲಾಭದ ವಯಸ್ಸು ಏನಿದೆಯೋ ಅವ್ರಿಗೆ ಲಾಭ ತಂದು ಕೊಟ್ಟಿದೆಯೋ ಇಲ್ವೋ ಅದು ನನಗೆ ಐಡಿಯಾ ಇಲ್ಲ. ಬಟ್ ಎಸ್ ಓಕೆ ಅಂತ ಲೆವೆಲ್ನಲ್ಲಿ ಆ ಸಿನಿಮಾ ಇತ್ತು. ದೊಡ್ಡ ಹಿಟ್ಟೇನಲ್ಲ.
ಆದರೆ ನಮಗೆ ಈ ಕತೆನೇ ಒಂಥರ ಸೂಪರ್ ಹಿಟ್.
ಹ್ಞೂ ಹ್ಞೂ ಹೌದೌದು, ಅದೇ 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 ಇರೋದು.
ಆ ಕತೆ ಎಷ್ಟು ಚೆನ್ನಾಗಿ ಅವ್ರು ಹೆಣೆದಿದ್ದಾರೆ ಅಂತಂದರೆ.
ನಾರಾಯಣಿಗೆ ಅದು ನಷ್ಟ, ಅದು ಲಾಭ ತಂದು ಕೊಟ್ಟರು ಪ್ರಶ್ನೆ ಅಲ್ಲ. ಇದು ಒಂದು ಜನಕ್ಕೆ ನಾನು ರೀಚ್ ಮಾಡ್ತೇನೆ ಎಂಬುದಷ್ಟೇ ಆತನಿಗೆ ರೀಚ್ ಆಗಿದ್ದಾರೆ. ಅದು ಮಾತ್ರ ಪಕ್ಕ ಜನಕ್ಕೆ ರೀಚ್ ಆಗಿದೆ.
ಓಕೆ, ಸೊ ಸ್ಟಾರ್ಟಿಂಗು ಇಡೀ ಊರಿಗೆ ಒಬ್ಬ ನಾಯಕ, ವೀರಪ್ಪ ನಾಯಕ.
ಹ್ಞೂ
ಅವರ ತಂದೆ ಬ್ರಿಟಿಷರ ವಿರುದ್ಧ ಹೋರಾಡ್ದಂಥವ್ರು, ಅವರ ತಾತ ಅವರ ಮನೆತನನೇ ಬ್ರಿಟಿಷರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯನ ತಂದುಕೊಟ್ಟಂಥವ್ರು.
ಹೌದು.
ಸೊ ಆದರೆ ಅದೇ ಅಲ್ಲಿಗೆ ಬರ್ತಿದ್ದೆ ಡಾಕ್ಟರ್ ನಾನು.
ಮಗ ಹ್ಞೂ,
ಸೊ ಎಂಥ ಒಳ್ಳೆ ಫ್ಯಾಮಿಲಿ, ದೇಶಭಕ್ತಿನ ಪ್ರತಿಯೊಬ್ಬರಿಗೂ ಒಂದು ಪ್ರಚಾರ ಮಾಡುವಂಥ ಫ್ಯಾಮಿಲಿ. ಅಂಥ ಫ್ಯಾಮಿಲಿಲಿ ಸಡನ್ನಾಗಿ ಒಂದು ಚೇಂಜ್, ಅವರ ಮಗ, ಆ ಮಗನ ಪಾತ್ರ ಎಷ್ಟು ಅಲ್ಲ, ಒಬ್ಬ ದೇಶಭಕ್ತನ ಫ್ಯಾಮಿಲಿ, ಅವರ ಮಗ ಒಬ್ಬ ನಕ್ಸಲೈಟ್ ಆಗ್ಬಿಡೋದ.
ಅದು ಕೈ ಮೀರಿದ್ದು. ಅದು ಯಾವ ತಂದೆಯೂ ಕೂಡ ನಕ್ಸಲೈಟ್ ಆಗು ಅಂತ ಹೇಳಲ್ಲ, ಆಗಬೇಡ ಅಂತೇಳಿ ಹೇಳಲ್ಲ, ಅದು ಅದರ ಪಾಡಿಗೆ ಆಗಿಬಿಡ್ತದೆ. ಬಹುಶಃ ಆ ಕಟ್ಟುಪಾಡು ಇದೆಯಲ್ಲ, ಶಿಸ್ತು, ಡಿಸಿಪ್ಲಿನ್, ಅದರಿಂದ ಹೊರಗೆ ಬರಲಿಕ್ಕೆ ಒಂದು ದಾರಿ, ರಹದಾರಿ ಬೇಕಾಗಿತ್ತು. ಆ ರಹದಾರಿ ಕಂಡುಕೊಂಡಿದ್ದು ನಕ್ಸಲಿಸಮ್ನಲ್ಲಿ.
ಅದಕ್ಕೆ ಮೋಸ್ಟ್ಲಿ ಕಾರಣ ಆಗಿದ್ದು, ಮೇನ್ ಕಾರಣ ಆಗಿದ್ದು ಶ್ರುತಿಯವರ ಒಂದು ಲೀನಿಯನ್ಸ್, ಅಂದರೆ ಆ ಒಂದು ಸಲಿಗೆ ಇರುತ್ತಲ್ಲ, ಅಮ್ಮ ತೋರಿಸೋಂಥ ಪ್ರೀತಿ, ನನ್ನ ಮಗಂಗೆ ಏನೂ ಬೇಡ, ಓದು ಬೇಡ.
ಹಾಂ, ಹೌದೌದು, ಹೌದು, ಎಸ್ ಎಸ್ ಎಸ್.
<laughs> ನನಗೆ ಒಂದು ಸೀನ್ ನೆನಪಾಗುತ್ತೆ ಡಾಕ್ಟ್ರೆ. ವೀರಪ್ಪ ನಾಯಕ ಏನು ಮಾಡ್ತಾರೆ, ವಿಷ್ಣುವರ್ಧನ್ ಅವರು ಒಂದು 4-5 ಜನ ಮೇಷ್ಟ್ರನ್ನ ಮನೆಗೆ ಕಳಿಸ್ತಾರೆ, ನನ್ನ ಮಗಂಗೆ ಪಾಠ ಹೇಳ್ಕೊಡಿ ಎಲ್ಲ ಅಂತ.
ಹ್ಞೂ ಹ್ಞೂ
ಅವರೆಲ್ಲ ಬಂದು ನಿಂತ್ಕೊಂಡಿರ್ತಾರೆ. ಮಗು ನನ್ನ ಪಾಠ ಕಲಿಲ್ಲ, ನಾನು ಗೋಲಿ ಆಡಬೇಕು, ಬನ್ನಿ ಗೋಲಿ ಆಡೋಣ ಅಂತ. ಅವರು ಅಲ್ಲಪ್ಪ ನಿಮ್ಮ ಪಾಠ ಹೇಳ್ಕೊಡೋಕೆ ಬಂದಿರೋದು ನಾನು. ತಕ್ಷಣ ಏನು ಮಾಡ್ತಾರೆ, ಮಗು ಅಳಕ್ಕೆ ಶುರು ಮಾಡುತ್ತೆ. ಶ್ರುತಿ ಓಡಿ ಬರ್ತಾರೆ. ಓಡಿ ಬಂದ್ಬಿಟ್ಟು ಯಾಕೆ ಮಗು ಅಳ್ತದೆ? ಇಲ್ಲ ಅಮ್ಮ, ಅವ್ರಿಗೆ ಗೋಲಿ ಆಡ್ಬೇಕಂತ ನಾವು ಪಾಠ ಹೇಳ್ಕೊಡ್ಬಾರ್ದಂತೆ. ಆಡಿ, ಅವ್ರು ಎಷ್ಟು ಕೊಡ್ತಾರೆ ನಿಮಗೆ ದುಡ್ಡು? ಅದಕ್ಕೆ ಜಾಸ್ತಿ ನಾನು ಕೊಡ್ತೀನಿ, ಮಗು ಜೊತೆ ಫಸ್ಟ್ ಗೋಲಿ ಆಡಿ. ವಿಷ್ಣುವರ್ಧನ್ ಅವ್ರು ಬಂದು ನೋಡ್ತಾರೆ, ಎಲ್ಲ ಗೋಲಿ ಆಡ್ಕೊಂಡು ಕೂತಿರ್ತಾರೆ ಮೇಷ್ಟ್ರು. ಸೊ ಅಂದರೆ ಆ ತಾಯಿ ಕೊಟ್ಟಂಥ ಸಲಿಗೆ, ಆ ಪ್ರೀತಿ ಏನಿದೆ, ಪ್ರೀತಿ ಅಂತ ಹೇಳ್ಬೋದು ಸಲಿಗೆ ಅನ್ನೋಕ್ಕಿಂತ, ಆ ಪ್ರೀತಿ ಆ ಮಗುಗೆ ಅದು ಮುಳುವಾಗತ್ತೆ.
ಅಷ್ಟು ಲೀನಿಯನ್ಸ್ ತಾಯಿ ಕೊಟ್ಟಿದ್ದು. ಸಲಿ ಸಲಿ ಪ್ರೀತಿ ಪ್ರೀತಿ ಖಂಡಿತ. ಅದನ್ನೇ ಒಂದು ಉತ್ತಮ ಉದಾಹರಣೆಯಾಗಿ ತಗೊಂಡು ಅವರು ಚೇಂಜ್ ಆಗಿಬಿಡ್ತಾರೆ.
ಹೌದು,
ಅಂದರೆ ನಕ್ಸಲಿಸಮ್ಗೆ ಇದಾಗುತ್ತೆ, ಆ ಮನೆ ವಾತಾವರಣದ ಒಗ್ಗಿಕೊಳ್ಳಿಕ್ಕಾಗಲ್ಲ, ಅದರಿಂದ ಹೊರಗೆ ಬಂದು ನಕ್ಸಲಿಸಮ್ಗೆ ಸೇರಿಕೊಳ್ಳೋದು.
ನಿಜ ನಿಜ. ಜೊತೆಗೆ ಡಾಕ್ಟರ್, ನನಗೆ ಇದರಲ್ಲಿ ಬರುವಂಥ ಕಥೆಯಲ್ಲಿ ಬರುವಂಥ ಪಾತ್ರಗಳು, ಶೋಭರಾಜ್ ಅವರು, ಹಾಗೆ ಕೋಟೆ ಪ್ರಭಾಕರ್ ಅವರು, ಅವ್ರ ಪಾತ್ರನೂ ಅಷ್ಟೇ ಮುಖ್ಯ.
ಹೌದು,
ಇಡೀ ಸಿನಿಮಾದಲ್ಲಿ ನಮಗೆ ನೆಗೆಟಿವ್ ಅಂತ ಕಾಣಿಸೋದೇ ಇವರಿಬ್ಬರು ಪಾತ್ರದಲ್ಲಿ.
ಇಬ್ಬರೇ. ಹೌದು ಹೌದು.
ಆ ಸ್ವಾತಂತ್ರ್ಯ ದಿನಾಚರಣೆ ಸೆಲೆಬ್ರೇಷನ್ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಹಾಡು ಬರುತ್ತಲ್ಲ, ಭಾರತಾಂಬೆ ನಿನ್ನ ಜನ್ಮದಿನ.
ಎಸ್ ಎಸ್.
ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಈ ಹಾಡು ಮುಗಿಯೋ ಟೈಮ್ಗೆ ಎಲ್ಲ ಕಪ್ಪು ಬಟ್ಟೆ ಹಾಕೊಂಬರ್ತಾರೆ, ಬ್ಲ್ಯಾಕ್ ಡೇ ಸೆಲೆಬ್ರೇಟ್ ಮಾಡಬೇಕು ನಾವು ಅಂತ.
ಹ್ಞೂ ಹ್ಞೂ ಎಸ್ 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 ಎಸ್.
ಆದರೆ ಬಾವುಟ ಹಾರ್ಸಂಗಿಲ್ಲ. ಅವರು ಗೊತ್ತಿಲ್ಲ ನನಗೆ, ಬ್ರಿಟಿಷರ ಪರವಾಗಿ ಮಾತಾಡ್ತಾರಲ್ಲಿ ಶೋಭರಾಜ್, ಯಾಕಂದರೆ ಅವರ ಫ್ಯಾಮಿಲಿ ಎಲ್ಲ ಬ್ರಿಟಿಷರಿಗೆ ಸಪೋರ್ಟ್ ಮಾಡ್ಕೊಂಡು ಬಂದಂಥ ಫ್ಯಾಮಿಲಿ.
ಹೌದು ಹೌದು.
ಸೊ ಅವರು ಬ್ರಿಟಿಷರು ಸಪೋರ್ಟ್ ಮಾಡ್ತಾರೆ, ಕೊನೆಗೆ ಇವರಿಂದ ವಿಷ್ಣುವರ್ಧನ್ ಅವರಿಂದ ಅವ್ರಿಗೆ ಏನೋ ನಷ್ಟ ಆಗುತ್ತೆ, ಕೈ ಕಳ್ಕೊಳ್ತಾರೆ ಶೋಭರಾಜ್ ಅವರು. ಅಲ್ಲಿಂದ ಒಂದು ಎನಿಮಿಟಿ ಶುರು ಆಗುತ್ತೆ.
ಎಸ್.
ಸೊ ಮುಂದೆ ಈ ಕಥೆಯಲ್ಲಿ ಒಂದು ಒಳ್ಳೆ ಟ್ವಿಸ್ಟ್ ಸಿಗುತ್ತೆ, ಅದೇ ಅವರ ಮಗನ ಕ್ಯಾರೆಕ್ಟರ್ ಬಂದಮೇಲೆ. ಜೊತೆಗೆ ಶ್ರುತಿ ಅವರೊಂದು ಪಾತ್ರ ಇದೆ. ಎಷ್ಟು ಮಹತ್ವ ಅಂದರೆ, ತಾಯಿ ಕೊಟ್ಟಂತ ತೋರಿಸಿದಂಥ ಪ್ರೀತಿ ಏನಿದೆ ಅದಕ್ಕೆ ವಿರುದ್ಧವಾಗಿ ತಾಯಿ ಒಂದು ರಿವೆಂಜ್ ತಗೊಳ್ತಾರೆ ಮಗನ ಮೇಲೆ.
ಡಾಕ್ಟ್ರೆ, ಈ ಸಿನಿಮಾದಲ್ಲಿ ನಾನೊಂದು ಸೀನ್ ಹೇಳ್ತಿದ್ದೆ, ತಾಯಿ ಮಗನ ಮೇಲೆ ರಿವೆಂಜ್ ತಗೊಳ್ತಾರೆ ಶ್ರುತಿಯವರು.
ಎಸ್ ಎಸ್
ಸೊ ಮಗನ ಓಡಿಸ್ಬಿಟ್ಟಿರ್ತಾರೆ ಮನೆ ಬಿಟ್ಟು, ವಿಷ್ಣುವರ್ಧನ್ ಅವರು ಹುಡುಕ್ತಿರ್ತಾರೆ ಅವನ್ನ ಪೊಲೀಸವ್ರಿಗೆ ಹಿಡ್ಕೊಳ್ಳೋಕ್ಕೆ ಅಂತ. ಆ ಸಮಯದಲ್ಲಿ ಮಗ ತಾಯಿನ ನೋಡೋಕ್ಕೆ ಅಂತ ಬರ್ತಾರೆ, ತುಂಬ ಇಷ್ಟಪಟ್ಟು, ಯಾರೂ ಕಾಣ್ದಿರಂಗೆ ತಪ್ಪಿಸ್ಕೊಂಡು ಬರ್ತಾರೆ. ಆ ಸಮಯದಲ್ಲಿ ಶ್ರುತಿಯವರು ಹುಷಾರಿಲ್ಲ ಅಂತ ಮಲ್ಕೊಂಡಿದ್ದವರು ಸಡನ್ನಾಗಿ ನೋಡಿ ಅವ್ನಿಗೆ ಊಟ ಮಾಡಿಸೋ ಥರ ನಾಟಕ ಆಡಿ ಪೊಲೀಸವ್ರಿಗೆ ಹಿಡ್ಕೊಟ್ಬಿಡ್ತಾರೆ. ಸೊ ಇದು ಅನಿಸುತ್ತೆ, ಅವ್ರು ಆಮೇಲೆ ಒಂದು ಮಾತು ಹೇಳ್ತಾರೆ, ನಾನು ನಿನಗೆ ಅಮ್ಮ, ಆದರೆ ವೀರಪ್ಪ ನಾಯಕನ ಹೆಂಡತಿ ನಾನು, ಸ್ವತಂತ್ರ ಹೋರಾಟಗಾರರ ಮನೆತನದ ಸೊಸೆ ನಾನು ಅಂತ ಹೇಳ್ತಾರೆ.
ಅಂತ್ಯ ಅದು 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 ಎಸ್ ಎಸ್ ಇದು ಸೀಕ್ವೆನ್ಸ್ ಹೇಳಿರ್ತಾರೆ ಯಾರ ಹತ್ರ?
ಹೌದು,
BL ವೇಣುವ್ರ ಹತ್ರ ಸಂಭಾಷಣೆ ಬರೆದು. ಇವರು ಚಿತ್ರದುರ್ಗದ ಸಾಹಿತಿ ವೇಣೂರು, ಚಿತ್ರದುರ್ಗದಲ್ಲಿ ಅವರ ಮನೆ ಇರೋದು.
ವೇಣು ಅವರು
ಆ ದುರ್ಗದ ಕಲಿ ಅವರು, ದುರ್ಗದ ನಾಯಕ ಒಂದು ರೀತಿಯಲ್ಲಿ. ಅವ್ರ ಹತ್ರ ಈ ಕಥೆಯನ್ನು ಹೇಳಿದಾಗ, ಅದರ ಎಳೆಯನ್ನು ಹೇಳಿದಾಗ ಅದನ್ನು ಬಿಡಿಸಿ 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 ಅದಕ್ಕೆ ತಕ್ಕ ಹಾಗೆ ಸಂಭಾಷಣೆ ಬರೆದಿರೋದು BL ವೇಣುವರು. ಈಗ ಏನು ಹೇಳಿದರು ಅದು ಒಂದು ಒಂದು ಕೊಂಡಿ ಹಾಕಿರೋದು BL ವೇಣುವರು.
ನಿಜ, ಖಂಡಿತವಾಗ್ಲು
BL ವೇಣುವ್ರದ್ದು ಅದು ಕತೆ ತುಂಬ ಚೆನ್ನಾಗಿದೆ. ಸಿನಿಮಾಕ್ಕಾಗಿ ಸಂಭಾಷಣೆ ಬರೆದಿದ್ದಾರೆ, ಕತೆ ಅವರ ಕಾದಂಬರಿ ಎಲ್ಲ ಸಿನಿಮಾ ಆಗಿಬಿಟ್ಟು ಸಾಕಷ್ಟು ಆಗಿದೆ. ಬಟ್ ಗಾಂಧಿನಗರ ಟಚ್ ಇಲ್ಲ ಮನುಷ್ಯನಿಗೆ.
ಇಲ್ವೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಗಾಂಧಿನಗರಕ್ಕೆ ಹೋಗೇ ಇಲ್ಲ ಆತ. ನೀವೇನೇ ಕೊಡು, ನನಗೆ 5 ಸ್ಟಾರ್ ಹೋಟ್ಲು ಬೇಡ ಸಂಭಾಷಣೆಗೆ, ಒಂದು ಸಾಮಾನ್ಯ ಹೋಟ್ಲು ಬೇಡ, ನಾನು ಚಿತ್ರದುರ್ಗದಲ್ಲಿರ್ತೀನಿ. ಸ್ಕ್ರಿಪ್ಟ್ ಸಂಭಾಷಣೆ ಎಲ್ಲ ಆಯಿತು, ನಾನು ಬರ್ತೀನಿ ಈಗ ಇಲ್ಲಿಗೆ ಬೆಂಗಳೂರಿಗೆ ಬಂದು ಫೋನ್ ಮಾಡ್ತೀನಿ. ಸೊ ಬಂದು ನೀವು ಅಲ್ಲಿ ನಾನು ಎಸ್ ನನ್ನದೇ ಆದ ಇದರಲ್ಲಿ ನಾನು ಹೇಳ್ತೀನಿ ಶೈಲಿಯಲ್ಲಿ ಕತೆ. ಇದು ಕೂಡ ನಾರಾಯಣವರನ್ನು ಅದೇ ಥರ ಬರ್ಸಿರೋದು, ನಾರಾಯಣವರಲ್ಲಿ ಹೋಗಿರೋದು ಚಿತ್ರದುರ್ಗಕ್ಕೆ.
ಸೊ ಇದು ಹೆಂಗೆ ಅಂತಂದರೆ ಒಂಥರ ವರ್ಕ್ ಫ್ರಮ್ ಹೋಮ್ ಇದ್ದಂಗೆ.
ಬಹುಶಃ ಅದು ಆ ಜಾಗ ಆ ಥರ ಇರ್ಬೋದು. ಅಷ್ಟು ಒಂದು ಸುಮಾರು 50 ಕಾದಂಬರಿ ಬರೆದಿರೋದು ಅಲ್ಲೇ ಕೂತ್ಕೊಂಡು. ಅವರು ಒಂದು ದಿವಸ ಏನಾಯ್ತು, ಅವರು ಯಾವುದೋ ಒಂದು ಗೌರ್ಮೆಂಟ್ ಜಾಬ್ನಲ್ಲಿದ್ದವರು, ಸ್ಕೂಟ್ರ್ ಇತ್ತು ಅವರಿಗೆ. ಸ್ಕೂಟ್ರ್ನಲ್ಲಿ ಹೋಗ್ತಾ ಆಕ್ಸಿಡೆಂಟ್ ಆಗೋಯ್ತು. ಆಕ್ಸಿಡೆಂಟ್ ಆಗಿ ಬಲಗೈ ಆಲ್ಮೋಸ್ಟ್ ಮುರಿದಂಗೆ ಆಯಿತು. ಅದಕ್ಕೆ ತುಂಬ ಟೈಮ್ ತಗೊಳ್ತದೆ ಸರಿಯಾಗಬೇಕಿದ್ರೆ. ಬಲಗೈ ಬರೆಯೋದು ಹೇಗೆ?
ನಿಜ, ಹೌದು
ಬರೀ ಟೈಪ್ ಮಾಡಲಿಕ್ಕೆ ಆಗುವಂಥ ಪರಿಸ್ಥಿತಿ, ಟೈಪ್ ಇರಲಿಲ್ಲ ಆ ಕಾಲದಲ್ಲಿ.
ಹೌದು,
ಸೊ ಇದು ಬಲಗೈಯಿಂದ ಎಂಥ ಒಂದು ಕಾನ್ಫಿಡೆನ್ಸ್ ಇರುವಂಥ ಮನುಷ್ಯ ಅಂದರೆ ಎಡಗೈಯಲ್ಲಿ ಬರಲಿಕ್ಕೆ ಶುರು ಮಾಡಿದರು. ಬಲಗೈ ಯೂಸ್ ಮಾಡುವವರು ಎಡಗೈಯಲ್ಲಿ ಬರಲಿಕ್ಕೆ ಎಷ್ಟು ಕಷ್ಟ ಇದೆ ಗೊತ್ತಲ್ಲ.
ಕಷ್ಟ, ತುಂಬ ಕಷ್ಟ.
ಅಂತಲ್ಲಿ ಕಾದಂಬರಿ ಬರೆದ್ರು, ಸಂಭಾಷಣೆ ಬರೆದ್ರು, ಕತೆ ಬರೆದ್ರು ಎಡಗೈಯಲ್ಲಿ. ಅಂಥವರು ಕಾನ್ಫಿಡೆನ್ಸ್ ಅವರಿಗೆ ತನ್ನ ಇದರ ಮೇಲೆ. ಹಾಗೆ ಹಾಗೆ ಇರುವಂಥ ಇವರು ಅವ್ರದ ಪುಟ್ಟಣ್ಣ.
ಅದು ಅವರ ಪ್ರತಿಭೆ ಎಲ್ಲ ಪುಟ್ಟಣ್ಣನಿಗೆ ಗೊತ್ತಾಯಿತು ಅವರಿಗೆ, ಓ ಇವನೇನೋ ಮಾಡ್ತಾನೆ ಅಂತೇಳಿ. ಸೊ ಅಮೃತಗಳಿಗೆ ಸಿನಿಮಾಕ್ಕೆ ಅವರಿಂದ ಬರ್ಸಿರೋದು, ಸಂಭಾಷಣೆ ಬರ್ಸಿರೋದು, ಕರೆಸಿದ್ರು.
ಸಂಭಾಷಣೆ
ಇವರ ಕಂಡೀಷನ್ ಹೇಳಿದ್ರು, ಪುಟ್ಟಣ್ಣನಿಗೆ ಬಿಡಲಿಲ್ಲ ಅವರು. ನಾನು ಇಲ್ಲಿ ಮಾಡಲ್ಲ, ನಾನು ಅಲ್ಲೇ ಹೋಗಿ ಚಿತ್ರದುರ್ಗ ನಮ್ಮ ನಮ್ಮ ಅಲ್ಲೇ ಮಾಡೋದು, ಇನ್ನು ಎಲ್ಲಾದರೂ ಬೇಕಾದ್ರೂ ಹೋಗಿ ಮಾರಾಯ, ಮಾಡು, ಚೆನ್ನಾಗಿ ಮಾಡು ಅಮೃತಗಳಿಗೆ ಇದು ಈ ಸೀಕ್ವೆನ್ಸಲ್ಲಿ.
ವರ್ಕ್ ಫ್ರಮ್ ಹೋಮ್.
ಮತ್ತು ಅದನ್ನೆಲ್ಲ ಸ್ಕ್ರಿಪ್ಟ್ ಮಾಡಿ ಇಲ್ಲಿಗೆ ತೊಗೊಂಬಂದರು. ಅದು ತಿದ್ದುಪಡಿ ಏನು ಮಾಡಿದ್ದಾರೆ ಅದೆಲ್ಲ ಮಾಡಿದ್ದಾರೆ. ಸೊ ಎಲ್ಲ ಆದಮೇಲೆ ಅವರು ಹೋಗುವ ಹಂತದಲ್ಲಿ ಮೆಲ್ಲ ಕರೆದು ಇದು ಇಟ್ಕೊ ಅಂತ ಕೇಳಿದಂತೆ. ಒಂದು ಕವರ್ ಕೊಟ್ಟರು ಅವರಿಗೆ ಪುಟ್ಟಣ್ಣ, ಹೆಚ್ಚೇನಾಗಲ್ಲ, ನನ್ನ ಕೈಲಾಗಿದ್ದು ಕೊಡಿಸ್ತಾ ಇದ್ದೀನಿ ಅಂತೇಳಿ. ಇದು ಈಗ ನೋಡಬೇಡ, ಅದನ್ನು ಓಪನ್ ಮಾಡಿ ನೋಡಬೇಡ, ಮನೆಗೆ ಹೋಗಿ ನೋಡು ಅಂತೇಳಿ. ಸೊ ಯಾವುದು ಏನದು ಬಾಳೆಹಣ್ಣು, ಇದು ತೆಂಗಿನಕಾಯಿ, ಅಡಿಕೆ, ಅದರ ಮೇಲೆ ಇದು ವೀಳ್ಯದೆಲೆ, ವೀಣಾ ತಂಬೂಲ, ಅದೆಲ್ಲ ಇಟ್ಟು ಕವರ್ ಕೊಟ್ಟಿತ್ತು.
ತಾಂಬೂಲ, ದಕ್ಷಿಣೆ.
ಇವರು ಹಾಗೆಯೇ ಇಟ್ಟು ಬಸ್ಸಲ್ಲಿ ಹೋಗೋದು, ಬಸ್ಸಲ್ಲಿ ಹೋಗಿ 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 ಮನೇಲಿ ಮುಟ್ಟಿ ಆ ಕವರ್ ತೆಗೆದಾಗ 3000 ರುಪೀಸ್ ಇತ್ತಂತೆ. ಆ ಕಾಲದಲ್ಲಿ, ಅಮೃತಗಳಿಗೆ ಕಾಲದಲ್ಲಿ ಆ 3000 ಸಿಕ್ಕಾಪಟ್ಟೆ ಬೆಲೆ ಇದೆ ಅದು. ಸೊ ಅವರಿಗೆ ಆಶ್ಚರ್ಯ ಆಗೋಯಿತು BL ವೇಣುವರಿಗೆ, ಇದು ಏನು ನಾವು ಈಗ ವೀರಪ್ಪನಾಗಿಂದ ದೂರ ಹೋಗ್ತಾ ಇದ್ವಿ, ಬಟ್ BL Venu ಸಂಭಾಷಣೆ ಬರೆದಿರೋಕ್ಕೆ ಅದರ ಹಿನ್ನೆಲೆಯಲ್ಲಿ ಹೇಳ್ತಾ ಇರೋದು.
ಇಲ್ಲ ಸರ್, ಇಲ್ಲ, ಹತ್ರ ಆಗ್ತಾ ಇದೀವಿ. ಹೌದು.
ಇದು ಏನಾಯ್ತಾ, ನಾಯಕ ಆಯಿತಾ. ಇನ್ನೊಂದು ನಾಯಕ ಮತ್ತೊಬ್ಬರಿದ್ದಾರೆ, ದರ್ಶನ್ ಆ್ಯಕ್ಟ್ ಮಾಡಿದ ಸಿನಿಮಾ, ಆ್ಯಕ್ಟ್ ಮಾಡ್ತಾ ಇದ್ದಂಥ ಸಿನಿಮಾ, ಯಾವ ನಾಯಕ?
ಯಾರು?
ಮದಕರಿ ನಾಯಕ.
ಮದಕರಿ ನಾಯಕ. ಹಾಂ,
ಆ ಸಿನಿಮಾಕ್ಕೆ ಇವ್ರದ್ದೇ ಕತೆ, BL ವೇಣುವ್ರದ್ದೇ ಕತೆ ಅದು, ಸಂಭಾಷಣೆ ಎಲ್ಲನೂ ಆಯಿತು. ಒಂದು ದಿವಸ ನಾನು ದುರ್ಗಕ್ಕೆ ಹೋಗಿದ್ದೆ, ಇಬ್ಬರು ಕೂತ್ಕೊಂಡು ಯಾವುದೋ ಒಂದು ಫಂಕ್ಷನಲ್ಲಿ ಅಟೆಂಡ್ ಮಾಡಿದ್ದು, ಇಬ್ಬರು ಅತಿಥಿಗಳೇ ಒಂದು ಫಂಕ್ಷನಿಗೆ. ಅಲ್ಲಿ ಹೋದಾಗ ಮೆಲ್ಲ ಕೇಳಿದೆ, ಏನಾಯಿತು ಇದು ಸಿನಿಮಾದ ಕತೆ ಏನಾಯಿತು ವರದನಾಯಕ? ಆಗುವಂಥದ್ದಲ್ಲ ಸರ್. ವೇಣುಗೆ ಅನಿಸಿದ್ದದು, ಇದು ಆಗುವಂಥದ್ದಲ್ಲ ಸರ್, ತುಂಬ ಕಷ್ಟ ಇದೆ. ಅದೆಲ್ಲೋ ಹೋಗಿದ್ದಾರೆ, ರಾಜಸ್ಥಾನಕ್ಕೆ ಹೋಗಿದ್ದಾರೆ, ಶೂಟ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಯಾವುದೂ ಸೆಟ್ಟಾಗಿಲ್ಲ.
ಅಂದರೆ ದರ್ಶನ್ ಅವರ ಹೀರೋ ಆಗಿ.
ಅಂದರೆ ನನ್ನ ಸ್ಕ್ರಿಪ್ಟ್ ವೇಸ್ಟ್ ಆಗ್ತಾ ಇದೆ ಅಂತೇಳಿ. ಎಷ್ಟು ಸ್ಕ್ರಿಪ್ಟು ಸಂಭಾಷಣೆ ಬರೆದ ಸಿನಿಮಾಗಳೆಲ್ಲ ಸೂಪರ್ ಹಿಟ್ಟಾಗಿದೆ ವೇಣು ಬರೆದಿರೋದು, ಇದೊಂದು ಆಗಿಲ್ಲ ಅಂತ ಒಂದು ದುಃಖ ಇತ್ತು ಅವರಿಗೆ, ಎಸ್ಪೆಷಲಿ ಬಾಬು ಮೇಲೆ.
ಹೌದು,
ಬಾಬು ನಮ್ಮ ತುಂಬ ದೊಡ್ಡ ಗೆಳೆಯರು, ಬಟ್ ಅವರ ಕೆಲಸ ಇದೆಯಲ್ಲ ಸಾಧ್ಯನಾ ಅಂತ ನಾನು ಹೇಳಿದಾಗ ಯಾವುದೋ ಒಂದು ಹಂತದಲ್ಲಿ ಮುಗಿದು ಬಿಡ್ತದೆ, ಮತ್ತು ಆ ಎನರ್ಜಿ ಇರಲ್ಲ, ಸಿನಿಮಾ ಮಾಡಲಿಕ್ಕೆ ಆಗಲ್ಲ, ಪ್ರಾಬ್ಲಮ್ ಇದೆ.
ನಿಜ.
ಒಂದು ಪ್ರೊಡ್ಯೂಸರ್ ಬರಲ್ಲ, ಪ್ರೊಡ್ಯೂಸರ್ ಬಂದರೂ ಕೂಡ ರಾಕ್ಲೈನ್ ವೆಂಕಟೇಶ್ ಇದಕ್ಕೆ ಪ್ರೊಡ್ಯೂಸರ್ ವರದನಾಯಕ, ಮದಕರಿ ನಾಯಕಕ್ಕೆ.
ಹೌದು, ಆ ಮದಕರಿ ನಾಯಕ ಮಾಡಿದ್ದು
ಸೊ ನಾನಾಗ ವರದ ನಾಯಕ ಅಂತ ಹೇಳಿದೆ, ಅಯ್ಯೋ ಎಲ್ಲಿಗೂ ಹೋಗ್ಬಿಟ್ಟೆ, ಮದಕರಿ, ಹೌದೌದು, ಮದಕರಿ ನಾಯಕ.
ವರದನಾಯಕ ಸುದೀಪ್ ಅವ್ರದ್ದು.
ಆ ಸಿನಿಮಾದ ಪ್ರೊಡ್ಯೂಸರ್ ರಾಕ್ಲೈನು ಮಾಡಿದ್ರೆ ಮಾಡಿದೆ, ನಾನು ಎಷ್ಟು ಬೇಕಿದ್ರೆ ಇನ್ವೆಸ್ಟ್ ಮಾಡಲಿಕ್ಕೆ ರೆಡಿ ಇದ್ದೇನೆ ಅಂತೇಳಿ ಅಂಥ ಸ್ಕ್ರಿಪ್ಟ್ ಅದು. ಇವರು ಸ್ಕ್ರಿಪ್ಟ್ ಮೇಲೆ ಹಾಕ್ತಾರೆ, ಸ್ಕ್ರಿಪ್ಟ್ನವರು ಡೈರೆಕ್ಟ್ ಮೇಲೆ ಹಾಕ್ತಾರೆ, ಹಾಗೆ ಅಲ್ಲಿಗೆ ನಿಂತಿದೆ. ಈಗ ಇಲ್ಲಿಗೆ ಬರೋದಿದ್ದರೆ ವೀರಪ್ಪ ನಾಯಕ, ಸೊ ಅದನ್ನು ಮೋಲ್ಡ್ ಮಾಡಿರೋದು ಇವರು B L Venu.
B L Venu ಅವರು.
Yes yes. ಎಷ್ಟು ಪವರ್ಫುಲ್ ಅಂದರೆ ಅಲ್ಲಿ ಅವರ ಹೆಸರಿನ ಒಂದು ರಸ್ತೆ ಇದೆ,
ಓ,
BL Venu ರಸ್ತೆ ಅಂತೇಳಿ.
ಚಿತ್ರದುರ್ಗದಲ್ಲಿ
ಹೌದೌದು, ಎಲ್ಲೇ ಹೋಗಿ ಕೇಳಿದ್ರು ಅವರು ದಾರಿ ತೋರಿಸ್ತಾರೆ ಅವರ ಮನೆಗೆ.
ಅವ್ರ ಮನೆ ರಸ್ತೆಗೆ ಅವ್ರ ಹೆಸರು ಇಟ್ಬಿಟ್ಟಿದ್ದಾರೆ.
ಅಷ್ಟು ಬಿಟ್ಟರೆ
ಎಷ್ಟು ಖುಷಿ ಆಗುತ್ತಲ್ಲ ಸರ್.
ಹೌದು, ರಸ್ತೆ ಮತ್ತು ಸರ್ಕಲ್, ವೃತ್ತ, ಹೌದು, ಅವರ ಹೆಸರಿನಲ್ಲಿ.
ವೃತ್ತ.
ಸೊ ಇದಕ್ಕೆ ದೊಡ್ಡ ಸ್ಟ್ರೆಂತು ವೀರಪ್ಪ ನಾಯಕನಿಗೆ BL Venu,
ವೇಣುವರು, ಹಾಗೆಯೇ ಎಸ್ ನಾರಾಯಣ್ ಅವರು ಜೊತೆಗೆ ಬಂದಂಥ ಹಾಡುಗಳಾಗಿರ್ಬೋದು, ರಾಜೇಶ್ ರಾಮನಾಥ್ ಅವರ ಮ್ಯೂಸಿಕ್ಕು ಇದರಲ್ಲಿ ನಿಜವಾಗ್ಲೂ ಕೇಳೋಕೆ ಖುಷಿ ಆಗುತ್ತೆ ಸರ್.
S Narayana. ಹೌದೌದು, ದೇಶಭಕ್ತಿ ರಾಮ್. ಹೌದು.
ಅದರೊಟ್ಟಿಗೆ ನನಗೆ ತುಂಬ ಇಂಪಾರ್ಟೆಂಟ್ ಅನ್ಸೋದು ಅಂದರೆ ಒಂದು ಸೀನು ಈ ಸಿನಿಮಾದಲ್ಲಿ ನನಗೆ ಒಂಥರ ನೋಡೋಕೆ ಸ್ವಲ್ಪ ಕಷ್ಟ ಆದಂಗೆ ಆಯಿತು.
ಹ್ಞೂ ಹ್ಞೂ
ಯಾವುದು ಅಂದರೆ ಕೊನೆಯಲ್ಲಿ ನಮ್ಮೆಲ್ಲರಿಗೂ ಒಂದು ಲೈಫಲ್ಲಿ, ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗಿನ ಸ್ಕೂಲ್ ಟೈಮಲ್ಲಿ ನಮಗೆಲ್ಲ ಟೀಚರ್ಗಳು ಹೇಳೋರು, ಯಾವುದೇ ಕಾರಣಕ್ಕೂ ನಮ್ಮ ರಾಷ್ಟ್ರಧ್ವಜ ನೆಲನ ತಾಕಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಸಿನಿಮಾದಲ್ಲಿ ಒಂದು ಸೀನ್ ಇದೆ, ಅದೇನು, ಅದೇನಕ್ಕಾಯಿತು ಡಾಕ್ಟ್ರೆ? ಅದೊಂದು ಸೀನು ಡಾಕ್ಟ್ರೆ, ನಿಜ
ನಾನು ಯಾಕೆ ನಕ್ಕಿದ್ದು ಅಂತ
ಯಾಕೆ?
ಈಗ ಈ ಹಂತದಲ್ಲಿ ಇವತ್ತೇ ಈ ಕ್ಷಣದಲ್ಲಿ ಎಸ್ ನಾರಾಯಣಿಗೆ ಫೋನ್ ಮಾಡಿ, ಸರ್ ವೀರಪ್ಪ ನಾಯಕನ ಕಥೆ ಏನು ಅಂತ ಹೇಳಿದರೆ ಅವ್ರು ಕನ್ಫ್ಯೂಸ್ ಆಗ್ಬೋದು, ಅವರು ಎಲ್ಲ ದಾಟಿ ಇನ್ನೊಂದು ಸಿನಿಮಾಗೆ ಹೋಗಿರ್ತಾರೆ.
ಹೌದು,
ಆದರೆ ನಮ್ಮ ನಿತೀಶ್ ಇದ್ದಾರಲ್ಲ, ಅದರ ಎಳೆ ಎಳೆ ಕತೆ ಎಳೆದು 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 ಹೇಳ್ತಾ ಇರೋದು ನೋಡಿದರೆ ಎಷ್ಟು ಇನ್ವಾಲ್ವ್ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ.
ನಿಜ ಸರ್.
ಇದು ಫ್ಲಾಗ್ನ ಕತೆ.
ಅಂದರೆ ಹೌದು, ಅದೊಂದು ಇನ್ಸಿಡೆಂಟ್.
ಅದು ಕೂಡ ನಮ್ಮ ವೀಕ್ಷಕರಿಗೆ ನಾವು ತಿಳಿಸ್ತೀವಿ. ನಮ್ಮ ಎಸ್ ನಾರಾಯಣ ಅವರಿಗೆ ಫೋನ್ ಮಾಡಿ ಯಾಕೆ ಹಾಗೆ ಮಾಡಿದ್ರಿ, ಅವ್ರದ್ದು ಏನೋ ಉದ್ದೇಶ ಇರಬೇಕು, ಅವ್ರಿಗೆ ಗೊತ್ತಿದೆ.
ಹೌದು
ನೆಲಕ್ಕೆ ತಾಗಬಾರ್ದು, ಅದನ್ನು ಅಷ್ಟು ಯಾವುದೋ ಒಂದು ಶವ ನಮ್ಮ ಸೈನಿಕರ ಯಾರು ಇದಾಗಿರ್ತಾರೆ ಅವರ ಮೇಲೆ ಇಟ್ಟಂಥ ಫ್ಲ್ಯಾಗನ್ನು ತೆಗೆದು ಅದು ಮಡಚೋ ರೀತಿ ಇದೆಯಲ್ಲ, ಅದಕ್ಕೆ ಆ ಕಲರ್ ಅದೊಂದು ಸೆಪ್ರೇಟ್ ಇದೆ, ಅದು ತೊಗೊಂಡೋಗಿ ಅವರ ಶ್ರೀಮತಿ ಕೊಡುವಂಥದ್ದು.
ಹೌದು ಹೌದು, ಅದಕ್ಕೆ ಅಂತ ಒಂದು ಸಪ್ರೇಟ್. ಹೌದು, ನಿಜ,
ಅಷ್ಟು ಗೌರವ ನಾವು ಬಾವುಟಕ್ಕೆ, ನಮ್ಮ ರಾಷ್ಟ್ರ ಬಾವುಟ ಕೊಡ್ತಾ ಇದ್ದೀವಿ ಅಂತಲ್ಲಿ ಅದನ್ನು ನೆಲದ ಮೇಲೆ ಯಾಕೆ ಅಂತೇಳಿ ಅವರಿಗೆ ಫೋನ್ ಮಾಡಿ ನಾವು ವಿಚಾರಿಸಿ ಖಂಡಿತ ಅವರ ವಾಯ್ಸಿನಲ್ಲೇ ನಾವು ಹೇಳುವಂಥ ಪ್ರಯತ್ನ ಪಡ್ತೀವಿ.
ರಾಷ್ಟ್ರಧ್ವಜ ಕೊಡ್ತೇವೆ. ಓ ಖಂಡಿತ ಸರ್, ಅದಂತೂ
ನಾವು ಅದಕ್ಕೊಂದು ಡಿಸಿಷನ್ ಏನೊಂದು ಕಾರಣ ಇರ್ಬೋದು, ನನಗೆ ಐಡಿಯಾ ಇಲ್ಲ.
ನಿಜ ಇರುತ್ತೆ ಸರ್, ಖಂಡಿತ ಕಾರಣ ಇರುತ್ತೆ.
ಅದೇ ಅದೇ
ಯಾಕೆಂದರೆ ಅಂಥ ದೊಡ್ಡ ಡೈರೆಕ್ಟರ್ಗೆ ಸೊ ಅದೇನೋ ಒಂದು ಸಿನಿಮಾ ಕಾರಣ ಇದೆ.
ಹೌದು, ಆ ಥರ ಹೌದೌದು, ಆ ಥರ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಮಾಡಬಾರ್ದು ಕೂಡ. ಯಾಕೆ ಮಾಡಿದ್ದಾರೆ ಎಂಬುದಕ್ಕೆ ಒಂದು ಕಾರಣ ಇರ್ತದೆ, ಆ ಕಾರಣ ನಾವು ತಿಳಿಸ್ಕೊಂಡು.
ಹೌದು, ನಾನಂತೂ ಖುಷಿ ಆಗ್ತೀನಿ ಆಗ. ಡಾಕ್ಟ್ರೆ, ಇನ್ನು ಈ ಸಿನಿಮಾದಲ್ಲಿ ತುಂಬ ವಿಷ್ಣುವರ್ಧನ್ ಅವರ ಕ್ಯಾರೆಕ್ಟರ್ ಅಷ್ಟೇ ತುಂಬ ಚೆನ್ನಾಗಿರೋದು. ಇನ್ನೊಂದು ಕ್ಯಾರೆಕ್ಟ್ರು ಹೇಮಾ ಚೌಧರಿ ಅವರು, ಅಂದರೆ ವಿಷ್ಣುವರ್ಧನ್ ಅವರ ತಾಯಿ ಅವರು ಆ್ಯಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ.
ಏನು ಎಸ್ ಎಸ್ ಹಾಂ ಹಾಂ ಹೌದು,
ಸೊ ಆ ಪಾತ್ರಕ್ಕೆ ತಕ್ಕನಾಗಿರುತ್ತೆ ಅವ್ರ ಕ್ಯಾರೆಕ್ಟ್ರು. ಹೋಗ್ತಾ ಹೋಗ್ತಾ ಎಷ್ಟು ಯಂಗ ಕಾಣಿಸ್ತಾರೆ, ಆಮೇಲೆ ಅಜ್ಜಿ ಆಗ್ತಾರೆ, ಸೊ ಮೊಮ್ಮಗನ ನೋಡ್ತಿರ್ತಾರೆ, ಫುಲ್ ಖುಷಿಯಾಗಿರ್ತಾರೆ.
ಆಯ್ತು. ಎಸ್ ಎಸ್. ಹೇಮಾ ಚೌಧರಿ, ಕೋಕಿಲ ಮೋಹನ್ ಒಂದು ಹಾಡು ಬರ್ತದೆ, ತುಂಬ ಅದ್ಭುತವಾದ ಹಾಡು, ಅದು ತುಂಬ ಪಾಪ್ಯುಲರ್ ಕೂಡ.
ಮುನಿಯನ ಮಾದರಿ ಸಿನಿಮಾದಲ್ಲಿ ಹೇಮಾ ಚೌಧರಿನೇ, ಅದರಲ್ಲಿ ಯಾವುದೋ ಒಂದು ನಾಟಕಕ್ಕೆ ಸಂಬಂಧಪಟ್ಟು ಆ ಹಾಡು ಮರ್ತು ಬಿಟ್ಟಿದ್ದೆ, ಹಾಡು ಲೈನ್ ಮರ್ತು ಬಿಟ್ಟಿದ್ದೇನೆ.
ಯಾವುದೋ ಸಂತೆಯಲ್ಲೇನೋ ನಡೆಯೋದಾ?
ಎಸ್, ಅದೇ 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 ಅದರ ಆ ಸಿನಿಮಾದಲ್ಲಿ ಆಕೆ ಮಾಡಿದ್ದಾರೆ. ಬಟ್ ತುಂಬ ವಿಷ್ಣುವರ್ಧನ್ ತುಂಬ ಆಪ್ತ ಆಕೆ. ಆಪ್ತ ಅಂದರೆ ಯಾವುದೇ ವಿಷ್ಣುವರ್ಧನ್ ಸಿನಿಮಾದಲ್ಲಿ ಅದೊಂದು ಕ್ಯಾರೆಕ್ಟರ್ ಬರುತ್ತೆ. ಆಮೇಲೆ ವಿಷ್ಣುವರ್ಧನ್ ಅವರ ಮನೆ ಇದೆಯಲ್ಲ, ಈಗಿನ ಮನೆ, ಅದರ ಇನಾಗ್ರೇಷನಲ್ಲಿ ಓಡಾಡಿದ್ದು ಪೂರ್ತಿ ಹೇಮಾ ಚೌಧರಿ.
ಹೌದು, ಜಯನಗರದಲ್ಲಿ. ಓ
ನಾವು ಹೋಗಿದ್ವಿ ಅದಕ್ಕೆ. ಸೊ ಅಂಥ ಆತ್ಮೀಯತೆ ಅವರಲ್ಲಿದೆ. ಇಲ್ಲಿ ಒಂದು ಸಮಸ್ಯೆ ಆಯ್ತು ಆಕೆ ಇದ್ದಕ್ಕಿದ್ದಾಗೆ, ತಲೆ ವರ್ಕ್ ಆಗ್ತಾ ಇರಲಿಲ್ಲ, ಪೂರ್ತಿ ನೆಗ್ಲೆಕ್ಟ್ ಆಗಿತ್ತು, ಒಂದು ಆಲ್ಮೋಸ್ಟ್ ಬ್ರೈನ್ ಡೆಡ್ ಆದಾಗೆ. ದೊಡ್ಡ ಇದು ಲಕ್ಷಗಟ್ಟಲೆ ಖರ್ಚಾಗುವಂಥ ಕಾಯಿಲೆ ಬಂದ್ಬಿಡ್ತು ಅವರಿಗೆ.
ಓ
ಚೆನ್ನೈಗೆ ಕರ್ಕೊಂಡು ಹೋದರು, ಚೆನ್ನೈನಲ್ಲಿ ತಿಂಗಳಾನುಗಟ್ಟಲೆ ಇದ್ದರು. ಅಂದರೆ ಸಿನಿಮಾದವರಿಗೆ ಒಂದು ಕಾಯಿಲೆ ಬಂದಾಗ ಆ ಲಕ್ಷಗಟ್ಟಲೆ ದುಡ್ಡು ಬಿಲ್ಲಾದಾಗ ಹೇಗೆ ಅವರು ಅದನ್ನು ಪಾರಾಗಿ ಬರ್ತಾರೆ ಅಂತೇಳಿ ಹೇಳೋದಕ್ಕೆ. ಇಲ್ಲಿ ಸಿನಿಮಾಕ್ಕೆ ಸಂಬಂಧಪಟ್ಟು ಅದು ಹೇಗೋ ನಡೀತದೆ, ಕ್ಯಾರೆಕ್ಟರ್ ಮಾಡಿದರೆ ಆಯಿತು.
ಹೌದು,
ಬಟ್ ನಿಜ ಜೀವನದಲ್ಲಿ ಅದನ್ನು ಮೇಲೆ ಮೇಲೆ ಬರೋದಿಲ್ಲ, ಅದರಿಂದ ತುಂಬ ಕಷ್ಟ. ಅದು ತುಂಬ ತುಂಬ ಚೆನ್ನಾಗಿ ನಿರೂಪಣೆ ಇದೆ ಅವರ ಮಾತಿನಲ್ಲಿ. ಅಂತ ಹೇಮಾ ಚೌಧರಿ ಎಲ್ರಿಗೂ ಸ್ನೇಹಿತೆ ಆಕೆ, ಕನ್ನಡ ಚಿತ್ರರಂಗದ ಎಲ್ಲ ನಾಯಕರಿಗೂ ಸ್ನೇಹಿತೆ. ತುಂಬ ಒಳ್ಳೆಯ ಹೃದಯವಂತೆ ನಾಯಕಿ ಆಗಿದ್ದವರು, ಹೆಣ್ಮಗಳವರು.
ನಿಜ. ನಾನು ಯಾವುದೊಂದು ಹಳೆಯ ಸಿನಿಮಾ ನೋಡಿದ್ದೆ ಸರ್ ಮುಂಚೆ, ಅದರಲ್ಲಿ ಶಿವಣ್ಣನ ಫಿಲಮ್ಮು, ಮೇ ಬಿ ಆನಂದ ಇರುತ್ತೆ ಅನಿಸುತ್ತೆ.
ಎಸ್,
ಆನಂದ್. ಅದರಲ್ಲಿ ಹೇಮಾ ಚೌಧರಿ ಅವರು ಕೂಡ ಒಂದು ಹೀರೋಯಿನ್ಗೆ ಫ್ರೆಂಡ್ ಹೇಮಾ ಚೌಧರಿ ಅವ್ರು ಮಾಡಿದ್ದಾರೆ ಆ ಕಾಲದಿಂದನೂ.
ಹಾಂ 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 ಹಾಂ, ಎಸ್ ಎಸ್, ಹೌದೌದು
ಸೊ ಎಷ್ಟು ಸಿನಿಮಾಗಳು ಮಾಡ್ಕೊಂಬಂದಿದ್ದಾರೆ. ಸೊ ಹೇಮಾ ಚೌಧರಿ ಅವರು ನಿಜವಲ್ಲ, ಅದು ನೀವು ಹೇಳಿದ್ಮೇಲೆ ಹಾಸ್ಪಿಟಲೆಲ್ಲ ಇದೆಲ್ಲ ಕೇಳೋಕ್ಕೆ ಒಂಥರ ರೋಮಾಂಚನ ಆಗುತ್ತೆ ಎಷ್ಟು ವಿಷಯ.
ಹೌದೌದು ಹೌದು ಹೌದು. ಅಲ್ಲ, ಈಗ ಸಂಪೂರ್ಣ ಗುಣವಾಗಿದ್ದಾರೆ, ಬೆಂಗಳೂರು ಬಂದಿದ್ದಾರೆ. ಏರ್ಪೋರ್ಟ್ ರೋಡಲ್ಲಿ, ಅಲ್ಲಿ ಹೊಸ ಏರ್ಪೋರ್ಟ್ ರೋಡಲ್ಲಿ ಅಲ್ಲೊಂದು ಫ್ಲ್ಯಾಟ್ನಲ್ಲಿದ್ದಾರೆ. ತುಂಬ ಚೆನ್ನಾಗಿ. ಅಲ್ಲಿ ಯಾಕೆ ಮನೆ ಮಾಡಿದ್ದಾರೆ ಅಂತ ಹೇಳಿದರೆ ಏರ್ಪೋರ್ಟ್ ಹತ್ತಿರ ಇದೆ ಅಂತೇಳಿ. ಅದು ಬೇರೆ.
ಏರ್ಪೋರ್ಟ್ ಹತ್ರ ಇದೆ ಅಂತ.
ಹಾಂ, ಕೆಂಪೇಗೌಡ ಏರ್ಪೋರ್ಟ್ ಇದೆಯಲ್ಲ, ಅಲ್ಲೇ ಪಕ್ಕದಲ್ಲಿ ಹೋಗಲಿಕ್ಕೆ ಬರಲಿಕ್ಕೆ ಚೆನ್ನೈಗೆ ಆ ಟೈಮಿಗೆ ಅಂತೇಳಿ ಅಲ್ಲಿ ಮನೆ ಮಾಡಿರೋದು.
ಹೌದು.
ಸೊ ಒಂದು ಹಂತದಲ್ಲಿ ಸುಖವಾಗಿದ್ದಾರೆ ಹೇಮಾ ಚೌಧರಿ. ಎಸ್
ನನಗೆ ಈ ಸಿನಿಮಾದಲ್ಲಿ ಡಾಕ್ಟರ್ ಒಂದು ಸೀನು ನಿಜವಾಗ್ಲೂ ತುಂಬ ಒಂದು ಬೇಜಾರಂತ ಹೇಳಬೇಕಾ ಅಥವಾ ಅಲ್ಲಿಂದ ಒಂದು ಸ್ಟೋರಿಗೆ ಒಂದು ಮಹತ್ವ ಸಿಕ್ತು ಅಂತ ಹೇಳಬೇಕಾ ಗೊತ್ತಿಲ್ಲ. ಶ್ರುತಿ ಅವರು ಹೇಳಿದೆ ನಾನು ಯಾವ ರೀತಿಯಲ್ಲಿ ಅವ್ರು ರಿವೆಂಜ್ ತಗೊಳ್ತಾರೆ ತನ್ನ ಮಗನ ಮೇಲೆ ಅಂತ.
ಎಸ್ ಎಸ್ ಎಸ್,
ತನ್ನ ಮಗ ಕೂಡ ತಾಯಿ ಮೇಲೆ ರಿವೆಂಜ್ ತಗೊಳ್ತಾರೆ. ಅದು ಹೆಂಗೆ ಬಂದು ಅವರಿಬ್ಬರು ಗಂಡ ಹೆಂಡತಿ ಇಬ್ಬರು, ವಿಷ್ಣುವರ್ಧನ್ ಅವರು ಶ್ರುತಿಯವರು, ಆಗ ಸಿನಿಮಾದಲ್ಲಿ 17 ವರ್ಷ ಮಾತಾಡಿರಲ್ಲ, 17-18 ವರ್ಷ ಮಾತಾಡಿರಲ್ಲ ಅವರು.
ಹೌದು ಹೌದು.
ಮಾತಾಡಬೇಕು ಕೊನೆಗೆ ಫೈನಲ್ ಮೂಮೆಂಟ್ ಅವರಿಬ್ಬರು ಒಟ್ಟಿಗೆ ಮೀಟ್ ಆಗಬೇಕು. ದೇವಸ್ಥಾನದ ಹತ್ರ ಇರ್ತೀನಿ ಕಳಿಸ್ಬಿಡು ಹೆಂಡ್ತಿನ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ರಾತ್ರಿ ಎಲ್ಲ ಮಾತಾಡ್ತೀವಿ, ನಾಳೆ ಬರ್ತೀವಿ ಮನೆಗೆ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಮಗ ಬರ್ತಾರೆ ಮನೆಗೆ, ಶೂಟ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ ಅಮ್ಮಂಗೆ.
ಅಲ್ಲಿ ವಾಪಸ್ಸು ಬರ್ತಾರೆ ವಿಷ್ಣುವರ್ಧನ್ ಅವ್ರ ಮನೆಗೆ ಹೂವು ಎಲ್ಲ ಎತ್ಕೊಂಡು.
ಸೌರವ್
ಅವ್ರು ಕೊಡಬೇಕು ಪ್ರೀತಿಯಿಂದ ಅಂತ ಇಟ್ಕೊಂಡಿರ್ತಾರೆ, ಒಂದು ಮಕ್ಕಳಿಗೆ ಹೂವು ಇಟ್ಕೊಂಡಿರ್ತಾರೆ. ಆದರೆ ಬಂದು ಕೊಡೋದೇ ಅವರ ಶರೀರ ಮೇಲೆ ಕೊಡ್ತಾರೆ.
ಶರೀರಕ್ಕೆ ಕಟ್ಕೊಂಡು
ಸೊ ಇಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಇಡೀ ಸಿನಿಮಾಗೆ, ಕ್ಲೈಮ್ಯಾಕ್ಸ್ಗೆ ಇದೇ ಒಂದು ಟರ್ನಿಂಗ್ ಪಾಯಿಂಟ್. ಆ ರೋಷ ಆವೇಶದಲ್ಲಿ ಇರುವಂಥ ವಿಷ್ಣುವರ್ಧನ್ ಅವರು ಹೋಗಿ ಶೋಭರಾಜ್ ಅವ್ರನ್ನ, ಕೋಟೆ ಪ್ರಭಾಕರ್ ಅವ್ರನ್ನ ಅಲ್ಲಿ ಒಂದು ಎಂಡ್ ಮಾಡಿ ಬರ್ತಾರೆ. ಅವ್ರ ಕ್ಯಾರೆಕ್ಟ್ರಲ್ಲಿ ಮುಗ್ದೋಗುತ್ತೆ. ಇಡೀ ಸಿನಿಮಾಗೆ ಒಂದು ಒಳ್ಳೆ ಕ್ಲೈಮ್ಯಾಕ್ಸ್ ಸಿಗುತ್ತೆ.
ಕ್ಲೈಮ್ಯಾಕ್ಸ್ ಸಿಗುತ್ತೆ.
ಅವ್ನು ಮತ್ತೆ ಜೈಲ್ ಸೀಕ್ವೆನ್ಸು, ವಿಷ್ಣುವರ್ಧನ್ ಅವ್ರು ಜೈಲಲ್ಲಿ ಇರ್ತಾರೆ.
ಹ್ಞೂ ಎಸ್,
ಆದರೆ ಅವ್ರು ಹೇಳುವಂಥ ಮಾತು ತುಂಬಾ ಖುಷಿಯಾಗುತ್ತೆ ಡಾಕ್ಟ್ರೆ. ನಾನು ಹೋಗ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ, ಮತ್ತೆ ಬರ್ತೀನಿ ಇಲ್ಲಿಗೆ ಜೈಲಿಗೆ ಅಂತಾರೆ.
ಅದು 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 ನಾರಾಯಣ ಎಲ್ಲ ಸಿನಿಮಾದಲ್ಲಿರುವಂಥ ಒಂದು ಕ್ಲೈಮ್ಯಾಕ್ಸ್. ಅದು ಒಂದು ಪಂಚ್ ಕೊಟ್ಟು ಬಿಟ್ಬಿಡೋದು ಅಷ್ಟೇ. ಅದು ಏನು ಮುಂದೆ ಏನು ಅಂತೇಳಿ ಯೋಚನೆ ಮಾಡಲಿಕ್ಕೆ ನಮಗೆ ಬಿಟ್ಟಿರ್ತಾರೆ ಆಡಿಯನ್ಸಿಗೆ. ಸೊ ಅದು ನಾರಾಯಣ ಸ್ಪೆಷಾಲಿಟಿ
ನಿಜ ತುಂಬಾ ಖುಷಿ ಆಗುತ್ತೆ ಡಾಕ್ಟರ್ ಈ ಥರ ಸಿನಿಮಾಗಳು ನೋಡಿದಾಗ. ನಮಗೂ ಎಷ್ಟೋ ವಿಷಯಗಳು ಕಲ್ತ್ಕೊಂಡಂಗಾಗತ್ತೆ, ದೇಶಭಕ್ತಿಯ ಜೊತೆಗೆ ಒಂದು ಫ್ಯಾಮಿಲಿ ಒಂದು ವ್ಯಾಲ್ಯೂಸ್ ತಿಳ್ಕೊಂಡಂಗಾಗತ್ತೆ.
100%. ಈಗಿನ ಪರಿಸ್ಥಿತಿಯಲ್ಲಿ ಅದು ಯಾರೋ ಒಬ್ಬರು ಹೇಳ್ತಾ ಇದ್ದಾರಪ್ಪ, ಹಳೆ ಫಿಲ್ಮನ್ನು ನಾವು ರೀಮೇಕ್ ಮಾಡಿದರೆ ಏನು ಅಂತೇಳಿ. ಹೌದು ಹೌದು, ಅಲ್ಲ, ಕೆಲವು ಆಯ್ಕೆ ಮಾಡ್ಕೊಂಡಿದ್ದೆ, ಅದು ಇನ್ನೂ ಚೆನ್ನಾಗಿ, ಇನ್ನೂ ಟೆಕ್ನಿಕಲಿ, ಇನ್ನೂ ಗ್ರಾಫಿಕ್ ಅದು ಇದೆಲ್ಲ ಬಂದುಬಿಟ್ಟಿದೆ, ಅದಕ್ಕೊಂದು ಟಚ್ ಕೊಟ್ಬಿಟ್ಟು ಅದು ಯಾಕೆ ನಾವು ಮಾಡಬಾರ್ದು ಅಂತೇಳಿ.
ಎಲ್ಲ ಸಿನಿಮಾಗಳು ಕೆಲವೊಂದು. ಹೌದು ಹೌದು,
ಆಲ್ರೆಡಿ ಒಂದು ನಮ್ಮ ಫಸ್ಟ್ ಫಿಲ್ಮು ಸತ್ಯಸುಲೋಚನ, ಆ ಫಸ್ಟ್ ಫಿಲ್ಮು ಅದನ್ನು ಮಾಡಲಿಕ್ಕೆ ಕೊಟ್ಟಿದ್ದಾರೆ ನಮ್ಮ ಇವರು ಸೃಜನ್ ಲೋಕೇಶ್, ಅಂದರೆ ತಾತನ ನೆನಪಿಗೆ ಆಗಬೇಕು ಅಂತ.
ಹೌದು, ನಿಜ, ಹೌದು ಹೌದು.
ಸೊ ಅಂಥ ಪ್ರಯತ್ನ ಏನಾದರೂ ನಡೆದರೆ ಗೊತ್ತಾಗಲ್ಲ, ಈಗಿನ ಪೀಳಿಗೆ ಗೊತ್ತಾಗಲ್ಲ ಇದು ಅದರದ ಕತೆ ಅಂತೇಳಿ.
ನಾನಂತೂ ಖುಷಿ ಪಡ್ತೀನಿ, ಹಳೆ ಸಿನಿಮಾಗಳು ನೋಡ್ತೀನಿ, ಈಗ ಹೊಸ ಸಿನಿಮಾನ ಮತ್ತೆ ಇನ್ನೊಂದು ಸಲ ರೀಮೇಕ್ ಆಗಿರೋದನ್ನ ನೋಡ್ತೀನಿ.
ಖಂಡಿತ ಇದು ಆಗ್ಬೋದು ಆಗ್ಬೋದು ಆಗುತ್ತೆ ಅಂಥ ಸಂದರ್ಭ ಇದೆ. ಮಾಡಿದರೆ ಸಿನಿಮಾ ಚೆನ್ನಾಗಿದ್ದರೆ ಸ್ವೀಕಾರಕ್ಕೆ ಏನು ಸಮಸ್ಯೆ.
ಓಕೆ ಡಾಕ್ಟ್ರೆ, and Veerappa ನಾಯಕ ಬಗ್ಗೆ ಸುಮಾರು ವಿಷಯಗಳು ಮಾತಾಡಿದೀವಿ ಡಾಕ್ಟ್ರೆ.
Yes yes
ಅದರಲ್ಲೂ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರಿಗೆ ಕರ್ನಾಟಕ ರತ್ನ ಬಂದಿರೋದು ತುಂಬಾ ಖುಷಿ, ನಮಗಂತೂ ಖುಷಿ ಇದೆ, ಆ್ಯಂಡ್ ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ ಅಂತ ಹೇಳ್ತಾ ಧನ್ಯವಾದಗಳು ಡಾಕ್ಟ್ರೆ, ಭಾಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದಕ್ಕೆ.
yes, thank you thank you thank you Nitish.
So ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.